ಎಲ್ಲರಿಗೂ ನಮಸ್ಕಾರ. ಈ ದಿನದ ಒಂದು ಸಂಚಿಕೆಯಲ್ಲಿ ನಾವು ಸರ್ವೆ ಇಲಾಖೆಗೆ ಸಂಬಂಧಪಟ್ಟ ಅತಿ ಮುಖ್ಯವಾದ ದಾಖಲೆಯಾದಂಥ ಆಕಾರ್ ಬಂದ್ ಬಗ್ಗೆ ತಿಳಿದುಕೊಳ್ಳೋಣ. ಸರ್ವೆ ಇಲಾಖೆಯಲ್ಲಿ ಲಭ್ಯವಿದ್ದಂಥ ಆಕಾರ ಬಂದ್ ಈಗ ಆನ್ಲೈನ್ನಲ್ಲಿ ಕೂಡ ಲಭ್ಯವಿದೆ. ಈ ದಾಖಲೆಯನ್ನು ನಾವು ಹೇಗೆ ಆನ್ಲೈನ್ನಲ್ಲಿ ಪಡೆಯಬಹುದು ಹಾಗೂ ವೀಕ್ಷಿಸಬಹುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಸರ್ವೆ ಇಲಾಖೆಯಲ್ಲಿನ ಹಲವಾರು ದಾಖಲೆಗಳು ಈಗಾಗಲೇ ಗಣಕೀಕೃತಗೊಳ್ಳುತ್ತಿದ್ದು, ಇದನ್ನು ಆನ್ಲೈನ್ನಲ್ಲಿ ಸಾರ್ವಜನಿಕರ ವೀಕ್ಷಣೆಗೆ ಹಾಗೂ ಮುಂದಿನ ದಿನಗಳಲ್ಲಿ ಆನ್ಲೈನ್ನಲ್ಲಿ ಹಣ ಪಾವತಿ ಮಾಡಿ ಪ್ರಿಂಟ್ ತೆಗೆದುಕೊಳ್ಳಲು ಸಹ ಅವಕಾಶ ಕಲ್ಪಿಸುವುದು ಎಂಬ ನಿರೀಕ್ಷೆಯಿದೆ. ಆಕರ್ ಬಂದಲ್ಲಿ ಯಾವ ರೀತಿಯಾದ ಮಾಹಿತಿ ಇರುತ್ತದೆ ಎಂದರೆ, ಜಿಲ್ಲೆಯ ಹೆಸರು, ತಾಲೂಕಿನ ಹೆಸರು, ಗ್ರಾಮದ ಹೆಸರು, ಸರ್ವೆ ನಂಬರ್, ಹಿಸ್ಸಾ ನಂಬರ್, ಜಮೀನಿನ ವಿಸ್ತೀರ್ಣ, ಕರಾಬು ಮಾಹಿತಿ, ಜಮೀನಿನ ತರಹ ಹಾಗೂ ಆ ವಿಸ್ತೀರ್ಣಕ್ಕೆ ಎಷ್ಟು ಕರ ನಿರ್ಧಾರವಾಗಿರುತ್ತದೆ ಹಾಗೂ ವಿಸ್ತೀರ್ಣಕ್ಕೆ ಒಟ್ಟು ಟ್ಯಾಕ್ಸ್ ನಿರ್ಧಾರವಾಗಿರುತ್ತದೆ ಎಂಬ ಸಂಪೂರ್ಣ ಮಾಹಿತಿ ಇರುತ್ತದೆ. ಬನ್ನಿ ಈಗ ಆನ್ಲೈನ್ನಲ್ಲಿ ವೀಕ್ಷಿಸುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಈಗ ನಾವು ಮೊದಲಿಗೆ ಗೂಗಲ್ ಕ್ರೋಮ್ ಓಪನ್ ಮಾಡಿ ನಾನಿಲ್ಲಿ ಹೇಳ್ತಾ ಇರ್ತಕ್ಕಂಥ ವೆಬ್ಸೈಟ್ ನಮೂದು ಮಾಡಿ. ಆ ವೆಬ್ಸೈಟ್ ಯಾವುದು ಎಂದರೆ pumojane dot karnataka dot gov dot in slash service ಮೂವತ್ತೈದು. ಈ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಕೊಡಲಾಗಿರುತ್ತದೆ. ಈ ವಿಡಿಯೋದ ಸ್ಕ್ರೀನ್ ಮೇಲೂ ಕೂಡ ಲಭ್ಯವಿರುತ್ತದೆ. ನೀವು ಆಕಾರ್ ಬಂದ್ ವೀಕ್ಷಿಸಬಹುದು, ಪ್ರಿಂಟ್ ಸಹಿತ ವೀಕ್ಷಣೆಗಾಗಿ ಪಡೆದುಕೊಳ್ಳಬಹುದು. ಇದೇ ರೀತಿಯಾಗಿ ಸರ್ವೆ ಇಲಾಖೆ ಸಂಬಂಧಪಟ್ಟ ಹಲವಾರು ದಾಖಲೆಗಳನ್ನು ಆನ್ಲೈನ್ ಮೂಲಕ ಹೀಗೆ ವೀಕ್ಷಿಸಬಹುದು ಎಂದು ತಿಳಿದುಕೊಳ್ಳಲು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಮತ್ತು ಇತರರಿಗೂ ಉಪಯುಕ್ತವಾಗುವಂತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಸಹ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ ಯಾವ ರೀತಿ ಆಕಾರ್ ಬಂದು ವೀಕ್ಷಿಸಬಹುದೆಂದು ಈಗ ನೋಡೋಣ. ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿರುವ ಲಿಂಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ I am not robot ಎಂದು ಆಯ್ಕೆ ಮಾಡಲು ಕೇಳುತ್ತದೆ. ನೀವು ಆಯ್ಕೆ ಮಾಡಿದ ನಂತರ ಈ ರೀತಿಯಾದ ಸ್ಕ್ರೀನ್ ಓಪನ್ ಆಗುತ್ತದೆ. ನಂತರ ನೀವು ಇಲ್ಲಿ ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಹಾಗೂ ನಿಮಗೆ ಬೇಕಾದ ಸರ್ವೆ ನಂಬರ್, ಸರ್ವೆ ನಂಬರ್, ಹಿಸ್ಸಸ್ ನಂಬರ್ ಆಯ್ಕೆ ಮಾಡಿ. ಸರ್ಚ್ ಆಪ್ಷನ್ ಸೆಲೆಕ್ಟ್ ಮಾಡಿದ ನಂತರ ಈ ರೀತಿಯಾದ ಸ್ಕ್ಯಾನ್ ಆದಂತಹ ದಾಖಲೆಗಳು ಗೋಚರಿಸುತ್ತದೆ. ಈ ದಾಖಲೆಗಳಿಗೆ ನಿಮಗೆ ಬೇಕಾದ ದಾಖಲೆಯನ್ನು ಆಯ್ಕೆ ಮಾಡಿಕೊಳ್ಳುವುದರ ಮೂಲಕ ನೀವು ವೀಕ್ಷಿಸಬಹುದು.
ಈ ರೀತಿಯಾದ ಸ್ಕ್ಯಾನ್ ದಾಖಲೆ ಲಭ್ಯವಿರುತ್ತದೆ. ನಂತರ ಸರ್ವೆ ನಂಬರ್ ಆಯ್ಕೆ ಮಾಡಿದ ನಂತರ ವ್ಯೂ ಆಕರ್ ಬ್ಯಾಂಚ್ ಎಂಬ ಆಪ್ಷನ್ ಸೆಲೆಕ್ಟ್ ಆಕಾರ್ ಬಂದ್ ಲಭ್ಯವಿದ್ದಲ್ಲಿ ತೋರಿಸುತ್ತದೆ. ನೀವು ಆಯ್ಕೆ ಮಾಡಿದ ಸರ್ವೆ ನಂಬರಿಗೆ ಆಕಾರ ಬಂದ್ ಲಭ್ಯವಿಲ್ಲದಿದ್ದಲ್ಲಿ ನೋ ರೆಕಾರ್ಡ್ಸ್ ಫೌಂಡ್ ಎಂದು ತೋರಿಸುತ್ತದೆ. ಲಭ್ಯವಿದ್ದಲ್ಲಿ ಈ ರೀತಿಯಾದ ವಿವರವಾದ ಆಕಾರ್ ಬಂದ್ ಸ್ಕ್ರೀನ್ ಮೇಲೆ ಗೋಚರಿಸುತ್ತದೆ. ಈ ರೀತಿಯಾಗಿ ನೀವು ಆಕಾರ ಬಂದ್ ವೀಕ್ಷಿಸಬಹುದು. ಇನ್ನೂ ಹೆಚ್ಚು ಹಲವು ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ, ಮರೆಯದೆ ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.